ಒಂದು ರೂಪಾಯಿ ಕಾಯಿನಿಗೆ ಮೂರು ಸಾವಿರ ರೂಪಾಯಿ ಬೆಲೆ ಐತಿ. ಒಂದು ರೂಪಾಯಿ ಕಾಯಿನಿಗೆ ಮೂರು ಸಾವಿರ ರೂಪಾಯಿ ಬೆಲೆ ಐತಿ. ಯು ಎನ್ ಸಿ ಕಂಡೀಷನ್ ಇದ್ರೆ ನಿಮಗೆ ಪ್ರೂಫ್ ಸಹಿತ ತೋರಿಸ್ತಾನೆ. Hi friends, welcome to my channel. ಇದು ಒಂದು ರೂಪಾಯಿ ಕಾಯಿನ್, ಇದು ಕ್ರಾಸ್ ಕಾಯಿನ್ ನೋಡ್ರಿ. ಕ್ರಾಸ್ ಕಾಯಿನ್ ಈ ಹಿಂದ್ಯಾಗ ಇಂಗ್ಲೀಷ್ನಾಗ ಇಂಡಿಯಾ ಅಂತ ಬರ್ತೈತಿ. ಇಲ್ಲಿ ಅಸ್ತೋಕ್ ಅಶೋಕ ಸ್ತಂಭ ಒಂದು ರೂಪಾಯಿ ಅಂತ ಬರ್ತೈತಿ. ಎರಡು ಸಾವಿರದ ಐದು ಅಂತ ಬರ್ತೈತಿ. ಇಲ್ಲಿ ಇಲ್ಲಿ ಹೈದರಾಬಾದ್ ಮಿಂಟ್. ಇದು ಒನ್ ರುಪಿ ಅಂತ ಇಂಗ್ಲೀಷ್ನಾಗ ಬರ್ತೈತಿ. ಇದು ಕ್ರಾಸ್ ಕಾಯಿನ್ ಇದು. ಇದ್ರಾಗ ಯಾವ್ದು ರೇರ್ ಐತಪ್ಪ ಅಂತಂದ್ರೆ ನಿಮಗೆ ಪ್ರೂಫ್ ಸತ್ಯ ತೋರಿಸ್ತಾನೆ ನಾನು ಅನ್ಸುತ್ತ ನೋಡ್ರಿ. ಫೇಕ್ ಹೇಳ್ತಾನಂತ ನೀವು ತಿಳ್ಕೊಬೋದು, ಫೇಕ್ ಹೇಳೋದಿಲ್ಲ ನಾ, ಇದ್ದಿದ್ದು ರಿಯಾಲಿಟಿ ಹೇಳ್ತೇವೆ ನಾವು. ಇಲ್ಲಿ ನೋಡ್ರಿ, ಇದು ಒಂದು ರೂಪಾಯಿ ಕ್ರಾಸ್ ಕಾಯಿನ್ ಹೌದಾ? ಹೌದಾ? ಇದು ಕ್ರಾಸ್ ಕಾಯಿನ್ ಅಂದ್ರೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಆರು ಮಟ್ಟ ಜಾರಿ ಮಾಡ್ರಿ. ಇದ್ರ ವೇಟ್ ಎಷ್ಟಪ್ಪ ಅಂದ್ರೆ four point eight five grams. ಇದರ ಸುತ್ತಳತೆ ಎಷ್ಟಪ್ಪ ಅಂದ್ರೆ ಟ್ವೆಂಟಿ ಫೈವ್ ಎಮ್ ಎಮ್. ಇಲ್ಲಿ ನೋಡ್ರಿ, ಎರಡು ಸಾವಿರದ ಎರಡು ಸಾವಿರದ ಐದರ ಕಾಯಿನ್, ಕಲ್ಕತ್ತಾ ಕಲ್ಕತ್ತಾ ಹೈದರಾಬಾದ್ ನೋಯ್ಡಾ. ಇವು ಇದು ಎರಡು ಸಾವಿರದ ಐದರಂದು ಐತಲ್ಲ, ಇದು ಕಾಮನ್ ಕಾಯಿನ್. ಇದು ಇದು ಕಾಮನ್ ಕಾಯಿನ್. ಇದು ಎರಡು ಸಾವಿರದ ಆರಂದು ಐತಲ್ಲ, ಇದು ನೂರ ಐವತ್ತು ರೂಪಾಯಿ ಐತಿ. ಇದ್ರ ನೋಯ್ಡಾ ಮಿಂಟ್ ಮಾ ನೋಯ್ಡಾ ಮಿಂಟ್ ಕಾಯಿನ್ ಇದು. ನಿಮ್ಗೆ ಎಷ್ಟು ರಿಯರ್ ಕಾಯಿನ್ ಅಂತಂದ್ರೆ ಇಲ್ಲಿ ಐತೆ ನೋಡ್ರಿ, ಎರಡು ಸಾವಿರದ ನಾಲ್ಕರಂದು ಎರಡು ಸಾವಿರದ ನಾಲ್ಕರಂದು ಕಾಯಿನ್, ಕ್ರಾಸ್ ಕಾಯಿನ್. ಹೌದು, ಎರಡು ಸಾವಿರದ ನಾಲ್ಕರಂದು ಕ್ರಾಸ್ ಕಾಯಿನ್. ಇದೆಲ್ಲ ಇದು ಎರಡು ಸಾವಿರದ ಐದರಂದು ಕ್ರಾಸ್ ಕಾಯಿನ್, ಎರಡು ಸಾವಿರದ ನಾಲ್ಕರಂದು. ಯಾವ ಮಿಂಟಪ್ಪ ಅಂತಂದ್ರೆ Mumbai mint. Mumbai mint U N C ಕಂಡೀಷನ್ನಾಗ ಮೂರು ಸಾವಿರ ರೂಪಾಯಿ ಬೆಲೆ ಬಾಳ್ತದೆ. ಯು ಎನ್ ಸಿ ಕಂಡೀಷನ್ನಾಗ ಮೂರು ಸಾವಿರ ರೂಪಾಯಿ ಬೆಲೆ ಬಾಳ್ತೈತಿ. ನಿಮ್ಮ ಕಡೆನೂ ಇದ್ರೆ ನೋಡಿರಿ ಕ್ರಾಸ್ ಕಾಯಿನ್, ಅದರ ಚೆಕ್ ಮಾಡಿರಿ. ಎರಡು ಸಾವಿರದ ನಾಲ್ಕರಂದು ಮುಂಬೈ ಮಿಂಟಿಂದು ಇಲ್ಲಿ ಐತೆ ನೋಡ್ರಿ, ಮುಂಬೈ ಮಿಂಟ್. ಹೌದಾ? ಮುಂಬೈ ಮಿಂಟಿಂದು ಮೂರು ಸಾವಿರ ರೂಪಾಯಿ ಬೆಲೆ ಮಾಡ್ತೈತಿ. ಯು ಎನ್ ಸಿ ಕಂಡೀಷನ್ನಾಗ ಮೂರು ಸಾವಿರ ರೂಪಾಯಿ ಬೆಲೆ ಬಾಳ್ತೈತಿ. ನಾವು ವಿಡಿಯೋ ಸ್ಟಾರ್ಟಿಂಗ್ನಾಗೂ ಅದನ್ನೇ ಹೇಳಿದೆ, ನಿಮಗೆ ಪ್ರೂಫ್ ತೋರಿಸ್ತಾನೆ ಅಂತೇಳಿ. ನಾ ಪ್ರೂಫ್ ಪ್ರೂಫ್ ತೋರ್ಸೀನಿ. ಫೇಕ್ ಚಾನಲ್ ಅಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾವು ಫೇಕ್ ಚಾನಲ್ ಅಂಕರ್ ಅಲ್ಲ ಅಲ್ಲ ನಮ್ಮದು. ನಾವು ಒಂದು ರೂಪಾಯಿ ಕಾಯಿನಿಗೆ ಹತ್ತು ಲಕ್ಷ ಹೇಳಿ, ಎಂಟನೇ ಕಾಯಿನಿಗೆ ಐದು ಲಕ್ಷ ಹೇಳಿ ಆ ಥರ ಮೋಸ ಮಾಡೋ ಚಾನಲ್ ಅಲ್ಲ. ಇದ್ದಿದ್ದು ರಿಯಾಲಿಟಿ ಏನೈತಲ್ಲ ಬುಕ್ನ್ಯಾಗ ಅದ ನಿಮ್ಗೆ ನಾ ತಿಳಿಸ್ಕೊಡ್ತೇನೆ. ಈಗ ನನ್ನ ಕಡೆನೂ ಒಂದಿಷ್ಟು ಕಾಯಿನ್ ಅದಾವು, ಒಂದು ಚೆಕ್ ಮಾಡೋಣ ಯಾವ ಮಿಂಟ್ ಅದಾವ ಅಂತೇಳಿ. ಇದು ಯಾವ ಮಿಂಟು? ಎರಡು ಸಾವಿರದ ಐದರಂದು ಹೈದರಾಬಾದ್ ಮಿಂಟ್. ಇದು ಎರಡು ಸಾವಿರದ ಐದು ಹೈದರಾಬಾದ್ ಮಿಂಟ್. ಇದು ಎರಡು ಸಾವಿರದ ಐದು ಹೈದರಾಬಾದ್ ಮಿಂಟ್.
ಇದು ಎರಡು ಸಾವಿರದ ಐದು ಹೈದರಾಬಾದ್ ಮಿಂಟ್. ಇದು ಎರಡು ಸಾವಿರದ ಐದು ಕಲ್ಕತ್ತಾ ಮಿಂಟ್. ಇದು ಎರಡು ಸಾವಿರದ ಐದು ಹೈದರಾಬಾದ್ ಮಿಂಟ್. ಇದು ಹೈದರಾಬಾದ್ ಮಿಂಟ್. ಇದು ಎರಡು ಸಾವಿರದ ಐದು ಕಲ್ಕತ್ತಾ ಮಿಂಟ್. ಇದು ಹೈದರಾಬಾದ್ ಮಿಂಟ್. ಇಲ್ಲಿ ನೋಡ್ರಿ, ನನ್ನ ಕಡೆ ಎಷ್ಟು ಅದಾವ ಕಾಯಿನ್. ನನ್ನ ಕಡೆ ಕಾಯಿನ್ ಸಿಗಲಿಲ್ಲ. ಎರಡು ಸಾವಿರದ ನಾಲ್ಕರಂದು ಮುಂಬೈ ಮಿಂಟಿಂದು ಕಾಯಿನ್ ಸಿಗಲಿಲ್ಲ ನನಗದು. ಇಷ್ಟೆಲ್ಲ ಚೆಕ್ ಮಾಡಿದ್ರು ನನ್ನ ಕಡೆ ಕಾಯಿನ್ ಸಿಗಲಿಲ್ಲ. ಇದೇ ಥರ ನಿಮ್ಗೆ ಕಾಯಿನಿನ ವಿಡಿಯೋ ಬೇಕಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.